ಹೇಳಕ್ ಹೋಗೋದಿಲ್ಲ ಎಲ್ಲ ನೀವೇ ಬರಿತಾ ಇದ್ದೀರಿ ಎಲ್ಲ ಅಕ್ಟೋಬರ್ ನವೆಂಬರ್ ಡಿಸೆಂಬರ್ ಅಂತ ಎಲ್ಲ ಬರಿತಾ ಇದ್ದೀರಿ ನಾವು ನೋಡ್ತಾ ಇದ್ದೀವಿ ಯಾವುದೇ ರಾಜ್ಯದಲ್ಲಿ ಯಾವುದೇ ನಮ್ಮ ಯಾವ ನಮ್ಮ ರಾಜ್ಯದಲ್ಲಿ ರಾಜಕೀಯ ಸ್ಥಿತಂತ್ರಗಳು ಏನೇ ಇದ್ರೂ ಕೂಡ ಇಟ್ ಈಸ್ ಓನ್ಲಿ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಅಲ್ಲಿನವರೆಗೂ ಏನೇ ಇದ್ರು ಕೂಡ ನಿಮ್ಮೆಲ್ಲ ಊಹೆ ಅಷ್ಟೇ ನನ್ನ ಒಂದು ಸ್ಪಷ್ಟವಾದಂಥ ಉತ್ತರ ಕಾಂಗ್ರೆಸ್ ಬರುತ್ತೋ ಬರೋದೋ ಇನ್ನೊಂದು ಬರ್ತದೋ ನೋಡಿ ರಾಜಕೀಯ ಅಂತಕ್ಕಂಥ ಬರ್ತದೆ ಬರಲ್ಲ ಅದಲ್ಲಪ್ಪ ರಾಜಕೀಯದಲ್ಲಿ ನೋಡು ಪ್ರತಿಯೊಂದು ಘಟನೆಗಳು ಕೂಡ ಒಂದೊಂದು ತಿರುವನ್ನ ತೆಗೆದುಕೊಳ್ತದೆ ಅದರಿಂದ ಈ ರಾಜಕೀಯ ಹಿಂಗೆ ಇರುತ್ತೆ ಹಾಗೆ ಇರುತ್ತೆ ಅಂತಕ್ಕಂಥದ್ದನ್ನ ಯಾರು ಕೂಡ ಊಟ ಮಾಡಲಿಕ್ಕೂ ಕೂಡ ಆಗೋದಿಲ್ಲ ಈಗ ನಾನು ಸೋಮವಾರ ದಿವಸ ಬೆಳಿಗ್ಗೆ ಮನೆಯಿಂದ ಹೋದಾಗ ಮಂತ್ರಿ ಅಂತ ಹೋದೆ ವಿಧಾನಸೌಧ ಒಳಗಡೆ ಹೋಗ್ ಕೂತಾಗ್ಲು ಮಂತ್ರಿ ಆಚೆಗೆ ಬರೋವಾಗ ಮಾಜಿ ಮಂತ್ರಿ ಆದ್ದೆ ಅದೇನು ಹೇಳಕ್ಕೆ ಯಾರನ್ನ ಊಹೆ ಮಾಡಿದ್ರ ಹಾಗಾಗಿ ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರು ಅಲ್ಲ ಮತ್ತೆ ಅದೆಲ್ಲವೂ ಕೂಡ ಒಂದು ತ್ವರಿತವಾಗಿ ಆಗ್ತಕ್ಕಂಥ ಪ್ರಕ್ರಿಯೆ ಕುತಂತ್ರ ಅವು ಇವೆಲ್ಲ ಬಿಹಾರ್ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ ಹೇಳ್ತೀರಿ ಅಲ್ಲಿಂದವರೆಗೂ ಏನು ಹೇಳ ಪ್ರಯೋಜನ ಏನು ತೀರ್ಮಾನ ಆಗಲ್ವಲ್ಲ ಮುಹೂರ್ತ ನೋಡ್ರಿ ಎಲ್ಲ ಎವ್ರಿಬಡಿ ಈಸ್ ಬಿಝಿ ಅಟ್ ದಟ್ ಎಲೆಕ್ಷನ್ ಇನ್ನು ಅಲ್ಲಿ ಸೀಟ್ಗಳೇ ಕೂಡ ಅವ್ರದ್ದು ಇವ್ರದ್ದು ಹೊಂದಾಣಿಕೆಗಳು ಆಮೇಲೆ ನನಗೆ ಚರ್ಚೆಗಳು ನಡೀತಾನೆ ಈಗ ಫಸ್ಟ್ ಫೇಸು ಲಾಸ್ಟ್ ಡೇಟ್ ಮುಗಿದೋಯ್ತು ಈಗ ಸೆಕೆಂಡ್ ಫೇಸ್ಗೆ ರೆಡಿ ಆಗ್ತಾವೆ ಇನ್ನು ಸೀಟ್ಗಳ ಹಂಚಿಕೆ ಬಗ್ಗೆ ಅಲ್ಲೋ ಇಲ್ಲಿ ಒಂದೊಂದು ಗೊಂದಲಗಳು ಎಲ್ಲ ಇದ್ದೇ ಇದ್ದಾವೆ ಅದೆಲ್ಲ ತೀರ್ಮಾನ ಆಗಬೇಕು ಎವ್ರಿ ಬಡಿ ಈಸ್ ಬಿಸಿ ಅಟ್ ಇದು ಯಾವುದು ಸೀಟ್ ಹೊಂದಾಣಿಕೆ ಬಗ್ಗೆ ಈಗ ಈ ಕರ್ನಾಟಕ ರಾಜಕೀಯ ಯಾರು ಕೇಳಕ್ಕೆ ಬರ್ತಾರೆ ರಾಷ್ಟ್ರ ಮಟ್ಟದಲ್ಲಿ ರಾಜಕಾರಣ ಮಾಡೋರಿಗೆ ರಾಜ್ಯ ಸರ್ಕಾರಗಳು ಒಂದು ಮುನ್ಸಿಪಾಲ್ಟಿ ಇದ್ದಂಗೆ ಅವರಿಗೆಲ್ಲ ಗೊತ್ತಾಯ್ತಾ ಅದರಿಂದ ಅವ್ರಿಗೇನು ಇದಕ್ಕೆ ಪ್ರಾಮುಖ್ಯತೆ ಕೊಡಬೇಕು ಅಂತ ನಾವು ಅನ್ಕೊತೀವಿ ಅಷ್ಟೇ ಅವ್ರಿಗೇನು ಅದೇ ಇರೋದ್ರ ಅವಶ್ಯಕತೆ ಇರೋದಿಲ್ಲ ಅವ್ರು ಅಷ್ಟೊಂದೇ ಪ್ರಾಮುಖ್ಯತೆನ ಕೊಡೋದಿಲ್ಲ ರಾಷ್ಟ್ರ ಮಟ್ಟದ ಇಶ್ಯೂಸ್ ಇರ್ತವೆ